ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಸಿಕ್ತು. ದುರ್ಯೋಧನ 5 ಹಳ್ಳಿಗಳನ್ನ, 5 ಗ್ರಾಮಗಳನ್ನ ಏನಾರು ಕೊಟ್ಟಿದ್ರೆ ಇವತ್ತು ಕುರುಕ್ಷೇತ್ರ ನಡೀತಾ ಇರಲಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಈ ತಾರತಮ್ಯ ಉತ್ತರ karnataka ದಕ್ಷಿಣ karnataka ಅಂತಕ್ಕಂಥ ಈ ತಾರತಮ್ಯ ಏನೈತಿ, ಮುಂದಿನ ಪೀಳಿಗೆಗಳೇ ಈ ಒಂದು ಉತ್ತರ karnataka ವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅಂತ ಕೂಗನ್ನ ನಾವು ಹೋಗಲಾಡಿಸ್ಬೇಕು ಅಂತಂದ್ರೆ ಈ ಉತ್ತರ karnataka ದ ಮತ್ತು ದಕ್ಷಿಣ karnataka ದ ತಾರತಮ್ಯ ಏನೈತಿ ಅದನ್ನು ಹೋಗಲಾಡಿಸ್ಬೇಕು, ಆ ಕಿಚ್ಚನ್ನ ತಣ್ಣಗೆ ಮಾಡ್ಬೇಕು.
ಐಕ್ ಉತ್ತಗಲ
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ನಾನು ಗಂಡು ಮೆಟ್ಟಿದ ನಾಡು ಉತ್ತರ karnataka ದ ಹೆಬ್ಬಾಗಿಲಿನಿಂದ ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ.
ಆ ರೀತಿನ
ಉತ್ತರ karnataka ಹೆಬ್ಬಾಗಿಲು ಯಾಕಪ್ಪ ಅಂತಂದ್ರೆ ನನ್ನ ರಾಣೆಬೆನ್ನೂರು ಕ್ಷೇತ್ರ. ನಮ್ಮ ತುಂಗಭದ್ರಾ ನದಿ ದಾಟಿದ ತಕ್ಷಣ ಉತ್ತರ karnataka ಸ್ಟಾರ್ಟ್. ಅಲ್ಲೇ ನಡೀತಕ್ಕಂಥ ತಾರತಮ್ಯವನ್ನ ನಾನು ಸರ್ಕಾರಕ್ಕೆ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆಯಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಎಷ್ಟಿದಾವ ಅಂತ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಕೇವಲ 7 ಕೈಗಾರಿಕೆಗಳು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇದಾವೆ. ಬೆಂಗಳೂರು ಜಿಲ್ಲೆಯಲ್ಲಿ ಎಷ್ಟಿದಾವೆ? ಊಹೆಗೂ ನಿಲ್ಕದು ನಿಮ್ಗೆ ಯಾವ್ದು. ಬೆಂಗಳೂರು ಜಿಲ್ಲೆಯಲ್ಲಿ 7,000 ಬೃಹತ್ ಕೈಗಾರಿಕೆಗಳು ಇರ್ತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆ ಈ ತಾರತಮ್ಯ? ಯಾಕೆ ಉತ್ತರ karnataka ಪ್ರತ್ಯೇಕ ರಾಜ್ಯ ಅಂತ ಕೂಗು ಬರ್ತಾ ಇದೆ ಅಂದ್ರೆ ಈ ತಾರತಮ್ಯಕ್ಕೆ ಬರ್ತಾ ಇದೆ. ಆದ್ರಿಂದ ನಾನು ಅಖಂಡ karnataka ದ ಪರವಾಗಿರ್ತಕ್ಕಂಥವ್ರು. ಆದ್ರಿಂದ ದಯಮಾಡಿ ತಮ್ಮೆಲ್ಲ ಕಳಕಳಿಯಿಂದ ನಾನು ಬೇಡ್ಕೊಳ್ಳೋದೇನಂತಂದ್ರೆ, ಈ ಡಿಸ್ಪ್ಯಾರಿಟಿ ಏನೈತಿ, ಏನು 7,000 ಕೈಗಾರಿಕೆ ಒಂದು ಜಿಲ್ಲೆಯಲ್ಲಿ, 7 ಕೈಗಾರಿಕೆ ಒಂದು ಜಿಲ್ಲೆಯಲ್ಲಿ, ಈ ತರ ಆಗದೇ ಇರೋ ರೀತಿಯಲ್ಲಿ ಸರ್ಕಾರದ ಗಮನವನ್ನು ಸೆಳೀತಾ, ನಾನು ಮೊನ್ನೆ ಟೆಕ್ ಸಮಿತಿ, ಬೆಂಗಳೂರು ಟೆಕ್ ಸಮಿತಿಗೆ ಹೋಗಿದ್ದೆ ಅಧ್ಯಕ್ಷರೇ. ಬೆಂಗಳೂರು ಟೆಕ್ ಸಮಿತಿಯಲ್ಲಿ ನನ್ನ ಶಾಸಕರ ಲೆಟರ್ ಹೆಡ್ ಅಲ್ಲಿ ಪ್ರತಿಯೊಂದು 600 ಕಂಪನಿಗಳಿಗೆ ನಾನೇ ಖುದ್ದಾಗಿ ಹೋಗಿ ನಮ್ಮ ರಾಣೆಬೆನ್ನೂರಿಗೆ ಬರ್ರಿ, 6 ಲೇನ್ ರೋಡ್ ಐತಿ, ಹಾಗೂ 80 ಕಿಲೋಮೀಟರ್ನಷ್ಟು ಹೊಳೆ ಇದೆ, ಕೇವಲ 1 ಅವರ್ ದೂರ ಡಿಸ್ಟೆನ್ಸ್ ಅಲ್ಲಿ ಏರ್ಪೋರ್ಟ್ ಇದೆ ಅಂತ ಎಲ್ಲ ಕನ್ವಿನ್ಸ್ ಮಾಡಿ ಬರಕ್ಕೆ ಪ್ರಯತ್ನ ಮಾಡಿದೆ. ನನಗೆ ಸರ್ಕಾರದ ಸಪೋರ್ಟ್ ಕೂಡ ಇಲ್ಲಿ ಬೇಕಾಗುತ್ತೆ. ನಾವು ಹಿಂದಿನ ಅಧಿವೇಶನದಲ್ಲಿ ಮಾನ್ಯ ಕೈಗಾರಿಕಾ ಮಂತ್ರಿಗಳಾದ MB Patil ಅವರು ಹೇಳಿದ್ದೆ, ಅವರು ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ರು, ರಾಣೆಬೆನ್ನೂರಿನ ಕೈಗಾರಿಕೆ ನಾನು ತರ್ತೀನಿ, ಅಲ್ಲಿ ಸೂಕ್ತವಾದ ಕೈಗಾರಿಕೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದನ್ನ ದಯಮಾಡಿ ಮತ್ತೊಮ್ಮೆ ಸರ್ಕಾರಕ್ಕೆ ಗಣನೆ ತಂದು, ಮತ್ತೆ ಇನ್ನೂ ಒಂದು ಯಾವುದೇ ಒಂದು ಭಾಗ ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಅಲ್ಲಿ ಟೂರಿಸಂ ಕೂಡ ಏನು ನಾವು ಪ್ರವಾಸೋದ್ಯಮ ಅಂತ ಹೇಳ್ತೀವಿ, ಆ ಪ್ರವಾಸೋದ್ಯಮನೂ ಕೂಡ ಇಂಪ್ರೂವ್ ಆಗಬೇಕು. ಇಲ್ಲಿ ನಿಮಗೆ ಬೇಲೂರು ಹಳೆಬೀಡು ಅಂತಂದ್ರೆ ಇಡೀ ಜಗತ್ತಿಗೆ ಜಾಹೀರಾಗಿದೆ. ಆದರೆ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಬಿಜಾಪುರ ಗೋಳಗುಮಟ ಇವೆಲ್ಲವಕ್ಕೂ ನಾವು ಪಬ್ಲಿಸಿಟಿ ಇನ್ನು ಹೆಚ್ಚು ಕೊಡಬೇಕಾಗಿತ್ತು. ಇನ್ನು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೃಷ್ಣ ಮೃಗ ಇಡೀ ಜಗತ್ತಿನಲ್ಲೇ, ನಮ್ಮಲ್ಲಿ ಮತ್ತು ರಾಜಸ್ಥಾನದಲ್ಲಿ ಬಿಟ್ಟರೆ ಇಡೀ ಜಗತ್ತಿನಲ್ಲಿ ಎಲ್ಲೂ ಕೃಷ್ಣ ಮೃಗ ಅಭಯಾರಣ್ಯ ಇಲ್ಲ. ಇಲ್ಲಿ ಕೂಡ ಪ್ರವಾಸೋದ್ಯಮವನ್ನ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ನನ್ನ ತಾಲೂಕಿನಲ್ಲಿ ಜಕಣಾಚಾರ್ಯರು ಕಟ್ಟಿದಂಥ ಸಾಕಷ್ಟು ದೇವಸ್ಥಾನಗಳಿದಾವೆ. ಚೌಡದಾನಪುರದಲ್ಲಿದೆ, ಐರಿಣಿಲಿದೆ, ಇನ್ನು ಅನೇಕ ಕಡೆ ಇಂಥ ಎಲ್ಲ ಇದ್ರೂ ಕೂಡ ನಾವು ಈ ಟೂರಿಸಂ ಅನ್ನ ಅಭಿವೃದ್ಧಿ ಪಡಿಸಿದ್ದೇ ಆದ್ರೆ ಒಬ್ಬ ಟೂರಿಸ್ಟ್ ಬಂದ ಅಂತಂದ್ರೆ 10 ಜನಕ್ಕೆ ಅಲ್ಲಿ ನೌಕರಿ ಸಿಗುತ್ತೆ, 10 ಜನಕ್ಕೆ ಕೆಲಸ ಸಿಗ್ತದೆ. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿತ್ತು ಇವತ್ತು. ಆದ್ರಿಂದ ಈ ತಾರತಮ್ಯವನ್ನ ನಾವು ಹೋಗಲಾಡಿಸ್ಬೇಕು ಅಂತಂದ್ರೆ ಉತ್ತರ karnataka ದ ಕಡೆ ಸರ್ಕಾರದ ಗಮನ ಇರಲೇಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ಕೊನೆಯದಾಗಿ ಬಹಳ ಇಂಪಾರ್ಟೆಂಟ್ ಆಗ್ತದೆ.
Okay
ರಾಣೆ ಆಗ್ಲೇ ಭ್ರೂಣ ಹತ್ಯೆ ಬಗ್ಗೆ ಮಾತಾಡ್ತಾ ಇದ್ರು. ರಾಣೆಬೆನ್ನೂರಿನಲ್ಲಿ ಭ್ರೂಣ ಹತ್ಯೆ ಅಲ್ಲ, ಗರ್ಭ ಹತ್ಯೆ. ಗರ್ಭಕೋಶವನ್ನ 1452 ಹೆಣ್ಣು ಮಕ್ಕಳಿಗೆ ಗರ್ಭಕೋಶವನ್ನು ಒಬ್ಬ ಡಾಕ್ಟರ್ ತೆಗೆದಿದ್ದಾರೆ. ಕಾರಣ ಏನಂತಂದ್ರೆ, ಆ ಕಾಲದಲ್ಲಿ ಸರ್ಕಾರದಿಂದ ಗರ್ಭಕೋಶ ತೆಗೆಯೋದಕ್ಕೆ 25,000 ಅನುದಾನ ಇತ್ತು. ಆ ಅನುದಾನವನ್ನು ತೆಗೆದುಕೊಳ್ಳಿಕ್ಕೆ ಆ ಡಾಕ್ಟರು 1452 ಮಹಿಳೆಯರ ಗರ್ಭಕೋಶವನ್ನು ಅನಾವಶ್ಯಕವಾಗಿ ತೆಗೆದ್ರಿಂದ ಆ ಮನುಷ್ಯನಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಈ ಮಹಿಳೆಯರಿಗೆ ಒಂದು ಏನಾದರೂ ಅನುದಾನವನ್ನು ಕೊಟ್ಟು ಅವ್ರಿಗೆ ಮುಂದೆ ಜೀವನದಲ್ಲಿ ಎಂದೂ ಮಕ್ಕಳಾಗೋದಿಲ್ಲ, ಅವ್ರಿಗೆ ಅವ್ರ ತಾಯ್ತನವನ್ನು ಕಳ್ಕೊಂಡಿದ್ದಾರೆ, ಅಂತರೂ ಕೂಡ ಅನುದಾನ ಕೊಡಬೇಕು. ಇದು ಏನಾದರೂ ದಕ್ಷಿಣ ಕನ್ನಡದಲ್ಲಾಗಿದ್ರೆ ಅಲ್ಲೋಲ ಕಲ್ಲೋಲ ಹೋಗಿರೋದು ನಮ್ಮ.
okay
ಆದ್ರಿಂದ ದಯಮಾಡಿ ನಾನು ಹೇಳ್ತೀನಿ, ಕೊನೆಯದಾಗಿ ನೀವು ದಕ್ಷಿಣ karnataka ಕ್ಕೆ ಯಾವ karnataka ಕ್ಕೆ ಹೋಳಿಗೆ ತುಪ್ಪ ಕೊಡ್ರಿ, ನಾನು ಬೇಡ ಅನ್ನೋದಿಲ್ಲ. ಆದ್ರೆ ಅದು ಉತ್ತರ karnataka ಕ್ಕೆ ಬರೇ ಒಣ ರೊಟ್ಟಿ ಕೆಂಪು ಹಿಂಡಿ ಕೊಡಬೇಡ್ರಿ, ಇವತ್ತು ಕೊಟ್ಟಂಗೆ ಗೋಧಿ ಹುಗ್ಗಿರ ಕೊಡ್ರಿ ಅಂತಕ್ಕಂಥ ಮಾತ್ರ ಹೇಳಿ ನನ್ನ ಮಾತು.
okay Lakshman Savadi ಅವರು.